That too we are working in shifts. So ಎರಡು ಸ್ಟೇಷನ್ ನಾವು ನೂರ ನೂರ ಇಪ್ಪತ್ತು ಸಿಬ್ಬಂದಿ ಇರ್ತಾರೆ. To divide them in shift, that they are really spread very thin, but still we are continuing with our towing vehicle will start.
Okay
ಇಪ್ಪತ್ತೆರಡು ಸಿಗ್ನಲ್ ಈಗ ವರ್ಕಿಂಗ್ ಕಂಡೀಷನ್ ಇದೆ. ಎರಡನೇದು, there is something called automatic signal timing system ಇದೆ. ಕ್ಯಾಮೆರಾ ನೋಡುತ್ತೆ ಎಷ್ಟು ಗಾಡಿಗಳು ಇದೆ, ಅದರ ಪ್ರಕಾರ ಸಿಗ್ನಲ್ ಟೈಮಿಂಗ್ ಅಡ್ಜಸ್ಟ್ ಆಗುತ್ತೆ. ಕೊಲ್ಲಾಪುರ ಸರ್ಕಲ್ ನಲ್ಲಿ ಟ್ರಯಲ್ ನಡ್ತಾ ಇದೆ. ಮೊನ್ನೆ ಅರ್ಧ ಗಂಟೆ ನಿಂತ್ಕೊಂಡು ನಾನು ನೋಡಿದ್ದೀನಿ. ಇಪ್ಪತ್ತು ಸೆಕೆಂಡ್ ಟೈಮ್ ಇತ್ತು. ಆ ಗಾಡಿಗಳು ಖಾಲಿ ಆಯ್ತು ಅಂದ್ರೆ ಹದಿನಾರನೇ ಸೆಕೆಂಡ್ಗೆ ಅದು red signal red light activate ಮಾಡ್ತದೆ. One one by one signal will activate all the twenty two signals, that too camera actuated. ಅಂದ್ರೆ ಅದು ಏನು ಪ್ರೀ ಡಿಫೈನ್ಡ್ ಟೈಮಿಂಗ್ ಇಲ್ಲ, ಯಾಕಂದ್ರೆ ಫ್ಲಕ್ಚುಯೇಟಿಂಗ್ ಇರುತ್ತೆ. ಸಡನ್ ಆಗಿ ಏನು ಪ್ರೊಟೆಸ್ಟ್ ಬಂತು ಅಂದ್ರೆ ಜಾಮ್ ಆಗುತ್ತೆ ಅಂತ. ಸೊ ಕ್ಯಾಮೆರಾ ಆ ಕ್ರೌಡ್ ನೋಡಿಕೊಂಡು it will adjust the traffic signal. ಇದು ಇಂಡಿಸಿಪ್ಲಿನ್ ಏನಿದೆ ರೋಡ್ ಮೇಲೆ, it's a continuous battle, right? ನಮ್ದು ಫಸ್ಟ್ ಪ್ರಯಾರಿಟಿ ಇದೆ ಸರ್ಕಲ್ ಕ್ಲಿಯರ್ ಮಾಡೋದು. ಫೈನ್, ಟೋಯಿಂಗ್.
ಅಲ್ಲೇ ಅಲ್ಲೇ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ.
ಸ್ವಲ್ಪ ಡಿಸಿಪ್ಲಿನ್ ಬಂದಿದೆ. ಅಂಗಡಿದವರು ಏನ್ ಮಾಡ್ತಾ ಇದ್ರೆ, ಅವನು ಒಂದ್ ಶೆಡ್ ಮುಂದೆ ಹಾಕ್ತಾನೆ, ಮತ್ತೆ ಒಂದ್ ಅಡಿ ಮುಂದೆ ಬರ್ತಾನೆ. ಸೊ ಈಗ ಫೋಟೋ ಇಟ್ಕೋತಾ ಇದ್ವಿ ನಾವು. ಯಾವ ದಿನ ಅದು ಎನ್ಕ್ರೋಚ್ಮೆಂಟ್ ನಾವು ರಿಮೂವ್ ಮಾಡ್ತಾ ಇದ್ವಿ, ಒಂದ್ ಡೇಟ್ ಟೈಮ್ ಜೊತೆ ಒಂದು ಫೋಟೋ ಇಟ್ಕೋತಾ ಇದ್ವಿ ನಾವು. ಮುಂದಿನ ದಿನ ಅಲ್ಲಿ ಹೋಗಿದ್ಮೇಲೆ ಫೋಟೋ ನೋಡ್ತೀವಿ ನಾವು, ಇದು ಮುಂಚೆ ಇತ್ತು ಇರ್ಲಿಲ್ಲ ಅಂತ. ಅಂಡ್ ಆ ಎನ್ಕ್ರೋಚ್ಮೆಂಟ್ ಮೇಲೆ ಕೂಡ ನಾವು ಕ್ರಮ ತಗೋತೀವಿ. ಪ್ರಾಬ್ಲಮ್ ಏನಾಗ್ತಾ ಇದೆ, ಇವತ್ತು ನಾವು ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡ್ತೀವಿ, ನಾಳೆ ಮತ್ತೆ ಅವರು ಅಲ್ಲಿ ಸೇಮ್ ಕೆಲಸ ಶುರು ಮಾಡ್ತಾರೆ. ಸೊ ಅಲ್ಲಿ ನಮಗೆ ಜನರದ್ದು ಕೂಡ ಸಹಾಯ ಬೇಕಾಗಿದೆ.
ಸರ್, ಸೇಮ್ ಗಣಪತ್ गल्लीमध्ये सुद्धा ते फळवाले तसंच करतात.
ಹೌದು. ಸೊ ಅದರಲ್ಲಿ ನಾವು ಈಗ ಏನ್ ಹೇಳ್ತಾ ಇದ್ದೀವಿ ಅಂದ್ರೆ, ಕಾರ್ಪೊರೇಷನ್ಗೆ ರಿಕ್ವೆಸ್ಟ್ ಮಾಡ್ತೀವಿ ಅಥವಾ ಟ್ರೇಡರ್ ಯೂನಿಯನ್ಗೆ ರಿಕ್ವೆಸ್ಟ್ ಮಾಡ್ತೀವಿ. ಪೇವರ್ ಮಾರ್ಕಿಂಗ್ ಆಯ್ತು ಅಂದ್ರೆ that will become the boundary line. ಅದು ಯಾರು ದಾಟಿದರೆ ಫೈನ್ ಆಗುತ್ತೆ. ಮತ್ತು ಮೈಸೂರು, ಬೆಂಗಳೂರಿನಲ್ಲಿ ಟ್ರಾಫಿಕ್ ವಾರ್ಡನ್ ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ಆ, ಸಾರ್ವಜನಿಕರಿಗೆ ಕೂಡ ಅದು ಟ್ರಾಫಿಕ್ ಕೆಲಸ ಮಾಡ್ತಾರೆ. We are just getting the papers. So ಬರೋ ದಿನಗಳಲ್ಲಿ ನಾವು ಟ್ರಾಫಿಕ್ ವಾರ್ಡನ್ ಸಿಸ್ಟಮ್ ಇಲ್ಲಿ ಶುರು ಮಾಡ್ತೀವಿ. ಸಾಕಷ್ಟು ಜನ ವಾಲಂಟಿಯರ್ ಆಗಕ್ಕೆ ಮುಂದೆ ಬರ್ತಾರೆ as a community service. So ಅವರಿಗೆ ನಾವು ಒಂದು ರಿಫ್ಲೆಕ್ಟರ್ ಜಾಕೆಟ್, ಒಂದು ವಿಸಲ್ ಕ್ಯಾಪ್ ಅದು ಕೊಡ್ತೀವಿ. ಅದರಿಂದ ತಗೊಂಡಿದ್ವಿ. ಜಸ್ಟ್ ಸಿಗ್ನಲ್ ಗ್ರೀನ್ ಆಗಿದಾಗ this person was very close to the dumper. ಅಂದ್ರೆ ಇದು ಗಾಡಿ ಇದ್ರೆ he was standing, so ಡ್ರೈವರ್ಗೆ ಕಾಣಲಿಲ್ಲ ಅಂಡ್ ಮುಂದೆ ಹೋಗ್ತಾರೆ. ಸೊ ಇದು ಸ್ವಲ್ಪ partial fault is on the victim part. ಅಷ್ಟೇ ದೊಡ್ಡ ಗಾಡಿ ಹತ್ತಿರ ನೀವು ಸಿಗ್ನಲ್ ಅಲ್ಲಿ ಗ್ರೀನ್ ಆಗಿದ್ಮೇಲೆ you are not suppose to cross. So ಅದು ಸಿ ಸಿ ಟಿ ವಿ ಆಧಾರದ ಮೇಲೆ ನಾವು will take further.
ಎರಡು ಗೊತ್ತಾಗಿಲ್ವಾ?
ರಾಜಸ್ಥಾನ ಮೂಲದವರು ಇರ್ಬೋದು ಅಂತ. ಇಲ್ಲಿ ಮೂರ್ನಾಲ್ಕು ಮಂದಿ ಯಾರಿದ್ರು ಅದರ ಈ ಪೇನ್ ಮಾರಾಟ ಮಾಡ್ತಾರೆ, ಇನ್ನೊಂದು ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಅಕ್ಕಪಕ್ಕದ ಮೂರು ಮಂದಿ ರಾಜಸ್ಥಾನದವರು ಇದ್ರು, ಅವರಿಗೆ ವಿಚಾರಣೆ ಮಾಡ್ತಾ ಇದ್ವಿ, ಐಡೆಂಟಿಟಿ ಎಸ್ಟಾಬ್ಲಿಷ್ ಮಾಡ್ತಾ ಇದ್ವಿ.
ಈಗ ಬೆಳಗಾವಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಟ್ರಾಫಿಕ್ ಸರಿಯಾಗಿ ನಿರ್ವಹಣೆ ಆಗ್ತಾ ಇಲ್ಲ. ಆ ಟ್ರಾಫಿಕ್ ಸಿಗ್ನಲ್ ಹತ್ರನೇ ವೆಹಿಕಲ್ ಪಾರ್ಕಿಂಗ್ ಮಾಡಿಸ್ ಮಾಡ್ತಾ ಇದ್ದಾರೆ. ಸಿಬ್ಬಂದಿಗಳು ಕೂಡ ಸರಿಯಾಗಿ ಅದ್ರ ಬಗ್ಗೆ ನಿಗಾ ವಹಿಸ್ತಾ ಇಲ್ಲ ಅನ್ನೋ
ಸರ್, ಪ್ರಮುಖ ಫುಟ್ಪಾತ್ ಮೇಲೆ
ಅದ್ರ ಜೊತೆಗೆ ಈಗೇನು ಅವ್ರು ಪೆನ್ ಮಾರೋರು ಇರ್ಬೋದು ಅಥವಾ ಬೇರೆ ಬೇರೆ ಏನಿದಾರಲ್ಲ, ಟ್ರಾಫಿಕ್ ಸಿಗ್ನಲ್ ಆಗಿದ್ರೆ ಅವಾಗನೇ ಎಲ್ಲರೂ ಬರ್ತಾರೆ ಸರ್. ಇದು ಕಿರಿಕಿರಿ ಮತ್ತು ರೊಕ್ಕ ಪ್ರಾಬ್ಲಮ್ ಬರೋದು.
ವೀಕ್ಷಕರು ಬರ್ತಾರೆ.
नहीं, ಅವ್ರ ಮೇಲೆ ನಾವು ಕ್ರಮ ತಗೋತೀವಿ, ಆ ಥರ ಇಲ್ಲ.
ಚೆನ್ನಮ್ಮ ಸರ್ಕಲ್ ಇರ್ಬೋದು, ಬೇರೆ ಬೇರೆ ಎಲ್ಲ ಕಡೆ.
ಸರ್, ಫುಟ್ಪಾತ್ ಒತ್ತುವರಿಗಳು ಸರ್, ಫುಟ್ಪಾತ್ ಒತ್ತುವರಿ ಆಗೋದ್ರಿಂದ ಪಾದಚಾರಿಗಳು ರಸ್ತೆ ಮೇಲೇ ಓಡಾಡುವಂಥ ಪರಿಸ್ಥಿತಿ. ಪ್ರಮುಖವಾಗಿ ಚೆನ್ನಮ್ಮ ಸರ್ಕಲ್ ಮೇನ್ ಮೇನ್ ರೂಟ್ ಏನಿದಾವೆ ಸರ್, ಆಲ್ಮೋಸ್ಟ್ ಎಲ್ಲ ಕಡೆ ಫುಟ್ಪಾತ್ ಒತ್ತುವರಿ ಆಗಿದೆ.
ಇದು ಟ್ರಾಫಿಕ್ is long term problem. ಅದಕ್ಕೆ ಒಂದು ಒನ್ ಕೀ ಸೊಲ್ಯೂಷನ್ ಇಲ್ಲ. ಇದು ಮಾಡಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದರಲ್ಲಿ ನಾವು ಕೆಲಸ ಮಾಡಬೇಕು, ಇನ್ಫ್ರಾಸ್ಟ್ರಕ್ಚರ್ ನಮ್ದು ಇನ್ಫ್ರಾಸ್ಟ್ರಕ್ಚರಲ್ ಸಪೋರ್ಟ್ ಬೇಕು ನಮಗೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ಪಬ್ಲಿಕ್ ನಲ್ಲಿ ಒಂದು ಡಿಸಿಪ್ಲಿನ್ ಇರಬೇಕು. ವೆಂಡರ್ಸ್ ಆಗಲಿ, ನಮ್ದು ಆಟೋ ಡ್ರೈವರ್ ಆಗಲಿ, ಬಸ್ ಡ್ರೈವರ್ ಆಗಲಿ, ಇವರದ್ದು ಕೂಡ ನಮಗೆ ಡಿಸಿಪ್ಲಿನ್ ಸಹಾಯ ಆಗಬೇಕು ಇದರಲ್ಲಿ. ಈಗಾಗಲೇ ನಾವೀಗ ಪಟ್ಟಿ ಮಾಡ್ತಾ ಇದ್ವಿ, ನಮ್ಮ ಸಿಟಿನಲ್ಲಿ ಎಷ್ಟು ಕಡೆ ಬೇಸ್ಮೆಂಟ್ ನಲ್ಲಿ ಪಾರ್ಕಿಂಗ್ ಅವಕಾಶ ಇದೆ, ಆದ್ರೆ ಅದನ್ನು ಅವರು ಬಳಸ್ತಾ ಇಲ್ಲ. ಬರೋ ದಿನಗಳಲ್ಲಿ ನಾವು ಅವರಿಗೆ ನೋಟಿಸ್ ಇಶ್ಯೂ ಮಾಡ್ತೀವಿ, ಈ ನಿಮ್ದು ಆ ಶಾಪಿಂಗ್ ಕಾಂಪ್ಲೆಕ್ಸ್ ಇದ್ರೆ ಆ ಅಂಗಡಿದವರು ಕಡ್ಡಾಯವಾಗಿ ಅವರ ಬೇಸ್ಮೆಂಟ್ ನಲ್ಲಿ ಮಾಡಬೇಕು, ಅವರು ರೋಡ್ ಮೇಲೆ ಮಾಡಬಾರ್ದು. ಮುಂಚೆ ನಾವು ಸ್ಕೂಲ್ ಅಥಾರಿಟೀಸ್ಗೆ ರಿಕ್ವೆಸ್ಟ್ ಮಾಡಿದ್ವಿ, ಅದೇ ತರ ಈಗ ನಾವು ಮಾಲ್ ಅಥಾರಿಟೀಸ್ಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಅವರು ಒಪ್ಕೊಂಡಿಲ್ಲ ಅಂದ್ರೆ then will have to go ahead with the fine. ಅದು ಒಂದು ವಿಚಾರ ಇದೆ. ಎರಡನೇದು, ನಾವೀಗ ಎಲ್ಲೆಲ್ಲಿ ಸಾಧ್ಯ ಇದೆ ಅಲ್ಲಿ ಒಂದು ವೈಟ್ ಪೇವರ್ ಪಾರ್ಕಿಂಗ್ ಮಾಡ್ತೀವಿ. ಸೊ ಯಾರು ಪಾರ್ಕಿಂಗ್ ಮಾಡಬೇಕಾದ್ರೆ ಅಥವಾ ತರಕಾರಿ ಮಾರಾಟ ಮಾಡಬೇಕು, ಹಣ್ಣು ಮಾರಾಟ ಮಾಡಬೇಕು ಅಂದ್ರೆ ವೈಟ್ ಲೈನ್ ಒಳಗಡೆ ಅವರು ಇರಬೇಕು. ದರ್ಬಾರ್ ಗಲ್ಲಿನಲ್ಲಿ ನಮ್ಮವರು ಈಗ last
Sir sir Alok Kumar sir A D G P ಇದ್ದಾಗ ಹಿಡ್ಕೊಂಡು ಎಲ್ಲೊಂದೇನಿದ್ರು ಸರ್, ಅವಾಗ ಈ ಕರಾಳ ದಿನಾಚರಣೆಗೆ ಬ್ಯಾನ್ ಮಾಡಿದ್ರು ಸರ್. ಇಲ್ಲಿ ಅಂದ್ರೆ ಇಲ್ಲಿ ಯಾವುದೇ ರೀತಿ ಸಭೆ ಮಾಡೋದಾಗಲಿ ಇಲ್ಲ ಮೆರವಣಿಗೆ ಬಂದಾಯ್ತು, ಕೇವಲ ಒಂದು ಹಾಲಲ್ಲಿ ಒಂದು ಸಭೆ ಮಾಡ್ತಾ ಇದ್ರು. ಅದಕ್ಕೂ ಕೂಡ ಲಾಸ್ಟ್ ಟೈಮ್ ರಿಸ್ಟ್ರಿಕ್ಷನ್ ಹಾಕ್ಲಾಯಿತು. ಸೊ ಈ ಈ ಈ ಸರ್ತಿ ಕೂಡ ಆ ರೀತಿ ಏನಾದರೂ ಕ್ರಮಗಳಾಗುತ್ತಾ ಸರ್?
ಅವರದ್ದು ಪರ್ಮಿಷನ್ಗೋಸ್ಕರ ಲೆಟರ್ ನಮಗೆ ಬಂದಿದೆ, ನಾವು ಇನ್ನೂವರೆಗೆ ಅವರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಮತ್ತು ನಮ್ದು ಚರ್ಚೆ ನಡೀತಾ ಇದೆ. ನಾವು ಕಾನೂನಿಗೆ ಯಾವುದೇ ಧಕ್ಕೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನ ಮಾಡ್ತೀವಿ.
ಓಕೆ, ಯಾಕಂದ್ರೆ ಸರ್ ಲಾಸ್ಟ್ ಟೈಮ್ ಜಿಲ್ಲಾಧಿಕಾರಿಗಳು ಒಂದು ಮಾತು ಹೇಳಿದ್ರು ಸರ್, ಕಳೆದ ಒಂದು ಐವತ್ತು ವರ್ಷದಲ್ಲಿ ಇದೇ ರೀತಿ ಅನುಮತಿ ಕೊಡದು ಈ ರೀತಿ ಆದಂಥ ಸಂದರ್ಭ ಸಾಕಷ್ಟು ಘಟನೆಗಳಿದ್ದಾವೆ, ಹಾಗೆ ಲಾ ಅಂಡ್ ಆರ್ಡರ್ ಉದ್ದೇಶದಿಂದ ನಾವು ಕಠಿಣ ಕ್ರಮ ತಗೋತೀವಿ ಅಂತ ಹೇಳಿದ್ರು ಸರ್. ತಮ್ಮ ಜೊತೆ ತಮ್ಮ ಜೊತೆ ಚರ್ಚೆ ಮಾಡಿ, ಯಾಕಂದ್ರೆ ಸಿಟಿ ಬರೋದ್ರೆ ತಾವು ಕೂಡ ಮ್ಯಾಜಿಸ್ಟ್ರೇಟ್ ಆಗ್ತಿರಂತೆ. ಸೊ ತಾವು ಯಾವ ರೀತಿ ಏನಾದ್ರು ನಿರ್ಧಾರ ತಗೋತಾ ಇರೋದು?
ಹೌದು, ಬಾಂಡ್ ಅವ್ರು ನಾವು ತಗೋತಾ ಇದ್ದೀವಿ. ಯಾರ್ದು ಪೆಂಡಿಂಗ್ ವಾರಂಟ್ ವಗೇರ ಪೆಂಡಿಂಗ್ ಇತ್ತು ಹಳೆ ಕೇಸಸ್ನಲ್ಲಿ, ಆ ವಾರೆಂಟ್ ಕೂಡ ನಾವು ಜಾರಿ ಮಾಡಿದ್ವಿ. ಯಾವುದೇ ಕಾನೂನು ರೀತಿಯ ಧಕ್ಕೆ ಆಗಬಾರ್ದು, ಆ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಈ ಪ್ರೊವೋಕೇಟಿವ್ ಏನಾದ್ರು ಸ್ಟೇಟ್ಮೆಂಟ್ ಕೊಡೋರಿಗೆ ಏನು ಏನು ಮಾಡ್ತಾರೆ ಸರ್? ಎಚ್ಚರಿಕೆ ಏನು ಕೊಡ್ತೀರಾ? ಈ ರಾಜ್ಯೋತ್ಸವ ಹತ್ರ ಬಂದ ತಕ್ಷಣ ಪ್ರೊವೋಕೇಟಿವ್ ಸ್ಟೇಟ್ಮೆಂಟ್ಗಳನ್ನು ಮಾಡ್ತಾರೆ.
ನಮ್ಮದು social media monitoring cell continuous ಆಗಿ ಕೆಲಸ ಮಾಡ್ತಾ ಇದೆ. ಯಾರು ಏನು ಪ್ರೊವೋಕೇಟಿವ್ ಮಾಡಿದರೆ ನಾವು ಕ್ರಮ ತಗೊಳ್ತೀವಿ. ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಕೆಲಸ ಮಾಡಿದ್ದೀವಿ.
ಸರ್, ಈಗ ಬೆಳಗಾವಿ.